Welcome to the my channel Lucky Star zero nine. ಇದು ಕ್ವಿಜ್ ರಸಪ್ರಶ್ನೆ ಕಾರ್ಯಕ್ರಮ. ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ, ಕೊನೆವರೆಗೂ ನೋಡಿ. ಬಹಳ ಕರ್ನಾಟಕದ ಬಗ್ಗೆ ಬಹಳ ಮುಖ್ಯವಾದ ರಸಪ್ರಶ್ನೆ ಕಾರ್ಯಕ್ರಮಗಳಿರುತ್ತವೆ. ಹಾಗಾದರೆ ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಇದರಲ್ಲಿ ಹತ್ತು ಪ್ರಶ್ನೆಗಳಿರ್ತವೆ. ನಿಮ್ಗೆ ಯಾವುದಕ್ಕೆ ಗೊತ್ತೋ ಅದಕ್ಕೆ ಉತ್ತರ ಕಮೆಂಟ್ ಮಾಡಿ. ನಿಮ್ಮ ಮೊದಲನೇ ಪ್ರಶ್ನೆ, ರಾಜ್ಯ ಲಲಿತಕಲಾ ಅಕಾಡೆಮಿಯ ಅಧ್ಯಕ್ಷರಾಗಿದ್ದ ಚಿತ್ರದುರ್ಗ ಜಿಲ್ಲೆಯ ಖ್ಯಾತ ಚಿತ್ರಕಲಾವಿದ ಯಾರು? ಸರಿಯಾದ ಉತ್ತರ ಪಿ ಆರ್ ತಿಪ್ಪೇಸ್ವಾಮಿಯವರು. ನಿಮ್ಮ ಎರಡನೇ ಪ್ರಶ್ನೆ, ವ್ಯಾಯಾಮಕ್ಕಾಗಿಯೇ ಮಾಡುತ್ತಿದ್ದ ಹಳ್ಳಿಗಾಡಿನ ಮನೆಯ ಹೆಸರೇನು? ನಿಮಗೆ ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಸರಿಯಾದ ಉತ್ತರ ಗರಡಿ ಮನೆ ಅಂತ ಕರಿತಿದ್ದರು. ನಿಮ್ಮ ಮೂರನೇ ಪ್ರಶ್ನೆ, ಕೆಳದಿಯ ಕೀರ್ತಿ ಕೇತನವೆಂದು ಹೆಸರಾದ ಮಹಿಳೆ ಯಾರು? ನಿಮಗೆ ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಸರಿಯಾದ ಉತ್ತರ ಕೆಳದಿಯ ಚೆನ್ನಮ್ಮನವರು. ನಿಮ್ಮ ನಾಲ್ಕನೇ ಪ್ರಶ್ನೆ, ಗೊಮ್ಮಟೇಶ್ವರ ಮೂರ್ತಿಗೆ ಎಷ್ಟು ವರ್ಷಕ್ಕೊಮ್ಮೆ ಮಹಾಮಜ್ಜನ ನಡೆಯುತ್ತದೆ? ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಸರಿಯಾದ ಉತ್ತರ ಹನ್ನೆರಡು ವರ್ಷಗಳಿಗೊಮ್ಮೆ. ನಿಮ್ಮ ಐದನೇ ಪ್ರಶ್ನೆ, ಹತ್ತೊಂಬತ್ತು ನೂರ ತೊಂಬತ್ತೈದರ ರಾಷ್ಟ್ರೀಯ ನಾಗರಿಕ ಪ್ರಶಸ್ತಿ ಪಡೆದ ಕನ್ನಡದ ಮಹಿಳೆ ಯಾರು? ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಸರಿಯಾದ ಉತ್ತರ ಸಾಲು ಸಾಲುಮರದ ತಿಮ್ಮಕ್ಕನವರು. ನಿಮ್ಮ ಆರನೇ ಪ್ರಶ್ನೆ, ಒಂದು ಇಂಗ್ಲಿಷ್ ಮಾಧ್ಯಮ ಶಾಲೆಗೆ ಅನುಮತಿ ನೀಡಿದ ಕರ್ನಾಟಕದ ಶಿಕ್ಷಣ ಮಂತ್ರಿ ಯಾರು? ನಿಮ್ಮ ಸರಿಯಾದ ಉತ್ತರ ಕೆ ವಿ ಶಂಕರಗೌಡನವರು. ನಿಮ್ಮ ಏಳನೇ ಪ್ರಶ್ನೆ, ಈಜುಕೊಳ ಒಂದನ್ನು ಈಜಿಯೇ ಉದ್ಘಾಟಿಸಿದ್ದ ರಾಜಕಾರಣಿ ಯಾರು? ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ.
ಸರಿಯಾದ ಉತ್ತರ ಆರ್ ಗುಂಡೂರಾವ್ನವರು. ನಿಮ್ಮ ಎಂಟನೇ ಪ್ರಶ್ನೆ, ತಲಕಾಡು ಯಾವ ರಾಜ ವಂಶದವರ ರಾಜಧಾನಿಯಾಗಿತ್ತು? ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಸರಿಯಾದ ಉತ್ತರ ಗಂಗೂರು ರಾಜವಂಶ. ನಿಮ್ಮ ಒಂಬತ್ತನೇ ಪ್ರಶ್ನೆ, ಕರ್ನಾಟಕದ ಕಂದಾಯ ವಿಭಾಗಗಳ ಸಂಖ್ಯೆ ಎಷ್ಟು? ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಸರಿಯಾದ ಉತ್ತರ ನಾಲ್ಕು ವಿಭಾಗಗಳು. ನಿಮ್ಮ ಹತ್ತನೇ ಪ್ರಶ್ನೆ, ಮೂರು ಹೃದಯ ಹೊಂದಿದ ಪ್ರಾಣಿ ಯಾವುದು? ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಸರಿಯಾದ ಉತ್ತರ ಆಕ್ಟೋಪಸ್. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.